ಭಾರತೀಯ ವಾಯುಪಡೆಯಿಂದ ರಾಜಸ್ಥಾನದ ಜೋಧ್ಪುರದಲ್ಲಿ ಆಯೋಜಿಸಲಾಗಿರುವ ತರಂಗ್ ಶಕ್ತಿ ಬಹುರಾಷ್ಟ್ರೀಯ ವೈಮಾನಿಕ ಸಮರಾಭ್ಯಾಸ ಪ್ರದರ್ಶನದಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಇಂದು ಪಾಲ್ಗೊಂಡರು. ಭಾರತದ ಸ್ನೇಹ ರಾಷ್ಟ್ರಗಳಾದ ಅಮೆರಿಕ, ಆಸ್ಟ್ರೇಲಿಯಾ ಹಾಗೂ ಗ್ರೀಸ್ ದೇಶಗಳು ತರಂಗ್ ಶಕ್ತಿ ವೈಮಾನಿಕ ಪ್ರದರ್ಶನದಲ್ಲಿ ಭಾಗಿಯಾಗಿವೆ. ಆಗಸ್ಟ್ ಮೂವತ್ತರಿಂದ ನಡೆಯುತ್ತಿರುವ ಪ್ರದರ್ಶನ ಇದೇ ಹದಿನಾಲ್ಕರವರೆಗೆ ನಡೆಯಲಿದೆ. ಕಾರ್ಯಕ್ರಮ ಉದ್ದೇಶಿಸಿ ಸಚಿವ ರಾಜನಾಥ್ ಸಿಂಗ್, ತರಂಗ್ ಶಕ್ತಿಯಂತಹ ಬಹುರಾಷ್ಟ್ರೀಯ ಸಮರಾಭ್ಯಾಸದಿಂದ ಉತ್ತಮ ಪದ್ಧತಿಗಳ ವಿನಿಮಯವಾಗುತ್ತದೆ, ಹೆಚ್ಚಿನ ಕಲಿಯುವಿಕೆಗೆ ಅವಕಾಶ ದೊರೆಯುತ್ತದೆ ಎಂದು ಅಭಿಪ್ರಾಯಪಟ್ಟರು. ಭಾರತೀಯ ವಾಯುಪಡೆ ಸೇರಿದಂತೆ ಯಾವುದೇ ದೇಶದ ವಾಯುಪಡೆ ತಂತ್ರಜ್ಞಾನವನ್ನು ತೀವ್ರವಾಗಿ ಆಧರಿಸಿದೆ. ಇಂದಿನ ದಿನಗಳಲ್ಲಿ ತಂತ್ರಜ್ಞಾನ ವೇಗವಾಗಿ ಬದಲಾಗುತ್ತಿದ್ದು, ಅದಕ್ಕೆ ತಕ್ಕಂತೆ ಆಧುನಿಕ ಸಲಕರಣೆಗಳನ್ನು ದೇಶೀಯವಾಗಿ ನಿರ್ಮಿಸುವಲ್ಲಿ ಭಾರತ ದಾಪುಗಾಲಿಟ್ಟಿದೆ. ರಕ್ಷಣಾ ಸಲಕರಣೆಗಳ ಉತ್ಪಾದನೆಯಲ್ಲಿ ಭಾರತ ಇಂದು ಆತ್ಮನಿರ್ಭರವಾಗುವ ಸಂಕಲ್ಪದೊಂದಿಗೆ ಮುನ್ನಡೆಯುತ್ತಿದೆ ಎಂದು ಹೇಳಿದರು. ಹಗುರ ಯುದ್ಧ ವಿಮಾನಗಳು, ಸೆನ್ಸರ್ಗಳು, ರಡಾರ್, ವಿದ್ಯುತ್ ಚಾಲಿತ ಯುದ್ಧ ಸಲಕರಣೆಗಳ ಉತ್ಪಾದನೆಯಲ್ಲಿ ಭಾರತ ಆತ್ಮನಿರ್ಭರತೆ ಸಾಧಿಸಿದೆ. ಆಮದು ರಾಷ್ಟ್ರವಾಗಿ ಗುರುತಿಸಿಕೊಂಡಿದ್ದ ದೇಶ ಈಗ ತೊಂಬತ್ತಕ್ಕೂ ಅಧಿಕ ದೇಶಗಳಿಗೆ ರಕ್ಷಣಾ ಸಾಧನಗಳನ್ನು ರಫ್ತು ಮಾಡುತ್ತಿದೆ. ದೇಶದಲ್ಲಿ ಉತ್ಪಾದನೆ ಹೆಚ್ಚಿರುವ ಪರಿಣಾಮವಾಗಿ ಉದ್ಯೋಗಾವಕಾಶಗಳು ಸಹ ಹೆಚ್ಚಿವೆ ಎಂದು ತಿಳಿಸಿದರು. ಭಾರತೀಯ ವಾಯುಪಡೆ ದೇಶದ ಸಂರಕ್ಷಣೆಯಲ್ಲಿ ಅದ್ಭುತ ಸೇವೆ ಸಲ್ಲಿಸುತ್ತಿದೆ. ಸಶಸ್ತ್ರ ಪಡೆಗಳು ವಿಶ್ವದ ಬಲಿಷ್ಠ ಪಡೆಗಳಲ್ಲಿ ಒಂದೆನಿಸಿದೆ. ತೀವ್ರವಾಗಿ ಅಭಿವೃದ್ಧಿಯಾಗುತ್ತಿರುವ ಅರ್ಥವ್ಯವಸ್ಥೆ ನಮ್ಮದಾಗಿದ್ದು, ಹೊಸ ಅವಕಾಶಗಳು ಹೆಚ್ಚಾಗಿವೆ ಎಂದು ಹೇಳಿದರು.
जैसी चीजों में हम बहुत हद तक आत्मनिर्भर हो चुके हैं और इन क्षेत्रों में लगातार आगे बढ़ने के लिए हम प्रयासरत हैं। कुछ समय पहले तक भारत को आर्म्स एंड इक्विपमेंट के मामले में सिर्फ एक इंपोर्टर कंट्री के रूप में देखा जाता था, लेकिन आज भारत लगभग नब्बे कंट्रीज को आर्म्स एंड इक्विपमेंट एक्सपोर्ट करता है।